ಸ್ವತ್ತಲ್ಲ, ವಿದ್ಯೆ ಯಾರಪ್ಪನ ಮನೆ ಸ್ವತ್ತಲ್ಲ, ಅವಕಾಶ ಸಿಗ್ಬೇಕು ಅಷ್ಟೇ. ಹಾಗಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತ ಜಾತಿಯಲ್ಲಿ ಹುಟ್ಟಿದ್ರು, ಅವ್ರು ಹೆಂಗೆ ಮಹಾ ವಿದ್ವಾಂಸರಾಗಕ್ಕೆ ಸಾಧ್ಯ ಆಗ್ತದೆ, ಮಹಾ ಮೇಧಾವಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ? ಹಾಗೇನೆ ವಾಲ್ಮೀಕಿ ರಾಮಾಯಣ ಬರೆದರು, ಮಹಾನ್ ಕಾವ್ಯ. ಯಾವ ಜಾತಿಗೆ ಸೇರಿದವರು ಅವರು? ವಾಲ್ಮೀಕಿ ಬೇಡ ಜಾತಿಗೆ ಸೇರಿದವರು. ಆ ಅವ್ರದ್ದು ಪ್ರತಿಮೆ ಕೂಡ ಇಲ್ಲೇ ಮಾಡ್ತಾ ಇದ್ದೀವಿ. It is construction is going on. ಇಲ್ಲೇ ಅನಾವರಣ ಕೂಡ ಮಾಡ್ತೀವಿ ಅವ್ರದ್ದು ವಾಲ್ಮೀಕಿ ಪ್ರತಿಮೆಯವರು, ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಅವರ ಪ್ರತಿಮೆಯನ್ನು ಕೂಡ ಅನಾವರಣ ಮಾಡ್ತಾ ಇದ್ದೀವಿ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥ ಜನರು ಇವತ್ತು ಬಡತನ ಅನುಭವಿಸ್ತಕ್ಕಂಥದ್ದು,
ಮುಂದೆ ಕೂತ್ಕೊಳ್ರಿ.
ನಿರುದ್ಯೋಗ ಅನುಭವಿಸ್ತಕ್ಕಂಥದ್ದು, ಅಧಿಕಾರದಿಂದ ವಂಚಿತರಾಗಿರ್ತಕ್ಕಂಥದ್ದು, ಇದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ನಾವೆಲ್ರಿಗೂ ಕೂಡ ಸಮಾನ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಕ್ಕಂಥದ್ದೇ ಬಹಳ ಮುಖ್ಯವಾದಂಥ ವಿಚಾರ. ದೇವರಾಜ ಅರಸರವರು ಅವರ ಅಧಿಕಾರದ ಅವಧಿನಲ್ಲಿ ಎಲ್ಲರಿಗೂ ಅವಕಾಶಗಳನ್ನು ಕಲ್ಪಿಸ್ಕೊಟ್ರು ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂತ ಮಹಾನ್ ವ್ಯಕ್ತಿ ದೇವರಾಜ ಅರಸರು, ಅವರನ್ನು ಸ್ಮರಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ, ಕರ್ತವ್ಯ. ಗೊತ್ತಾಯ್ತಾ ಮೂಗೂರು ನಂಜುಸ್ವಾಮಿ? ಗೊತ್ತಾಯ್ತಾ? ಹಾ, ಈ ಕರ್ನಾಟಕ ಕರ್ನಾಟಕ ಅಂತ ನಾಮಕರಣ ಮಾಡಿದವ್ರು ಯಾರು ಗೊತ್ತಾ? ಆ ಎಷ್ಟನೇ ಇಸ್ವಿನಲ್ಲಿ? ಏಯ್, ಎಪ್ಪತ್ಮೂರು. ಎಪ್ಪತ್ಮೂರು ಬೇರೆ ಹೇಳ್ತಾ ಇದ್ದೀನಿ, ಕನ್ನಡ ಚಳುವಳಿಗಾರಲ್ವ ನೀನು? ಎಪ್ಪತ್ಮೂರು ನವೆಂಬರ್ ಒಂದನೇ ತಾರೀಕು ಮೈಸೂರು ಪ್ರಾಂತ್ಯ ಅಂತ ಇತ್ತು ಇದಕ್ಕೆ. ಏಕೀಕರಣ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಆದರೂ ಕೂಡ ಮೈಸೂರು ಪ್ರಾಂತ್ಯ ಅಂತಲೇ ಮುಂದುವರೆದಿತ್ತು, ಮೈಸೂರು ರಾಜ್ಯ ಅಂತಲೇ ಮುಂದುವರೆದಿತ್ತು. ಅದನ್ನ ಕರ್ನಾಟಕ ಅಂತ ನಾಮಕರಣ ಮಾಡಿದವರು ಶ್ರೀ ದೇವರಾಜ ಗೊತ್ತಾಯ್ತಾ? ಅಲ್ಲಿವರೆಗೆ ಕರ್ನಾಟಕ ಅಂತ ಇರಲಿಲ್ಲ. ಅದಕ್ಕೆ ಐವತ್ತೊಂದು ವರ್ಷ ಆಯ್ತು ಈಗ, ಐವತ್ತೆರಡನೇ ವರ್ಷ ಈಗ, ಐವತ್ತೆರಡನೇ ವರ್ಷ. ನಾವು ನಮ್ಮ ಸರ್ಕಾರ ಕರ್ನಾಟಕ ಸಂಭ್ರಮ, ಕರ್ನಾಟಕ ಸಂಭ್ರಮ ಐವತ್ತು ಅಂತಕ್ಕಂಥದ್ದನ್ನ ಆಚರಣೆ ಮಾಡೋದು. ಬಿಜೆಪಿಯವರು ಮಾಡಲಿಲ್ಲ. ಅವ್ರ ಕಾ ಅವ್ರ ಕಾಲದಲ್ಲಿ ಇದ್ದಾಗಲೇ ಐವತ್ತನೇ ವರ್ಷ ಆಗಿತ್ತು, ಮಾಡಲಿಲ್ಲ. ನಾವು ಅದನ್ನ ಐವತ್ತೊಂದನೇ ವರ್ಷ ಆದರೂ ಕೂಡ ಕರ್ನಾಟಕ ಸಂಭ್ರಮ ಅಂತೇಳಿ ಮಾಡೋದು. ಅದೇ ವರ್ಷ ಇಡೀ ರಾಜ್ಯದಲ್ಲಿ ರಥಯಾತ್ರೆಯನ್ನ ಮಾಡಿದೋ, ದೇವರಾಜ ಅರಸರವರು ರಥಯಾತ್ರೆಯನ್ನು ಮಾಡಿದೋ. ಈ ರಥಯಾತ್ರೆ ಮಾಡುವಾಗ ಅದಾದ ಮೇಲೆ ವಿಧಾನಸೌಧದ ಮುಂದ್ಗಡೆ ಆ ಭುವನೇಶ್ವರಿ ಪ್ರತಿಮೆಯನ್ನ ಅನಾವರಣ ಮಾಡಿದ್ದು ನಮ್ಮ ಸರ್ಕಾರ. ಅದರಿಂದ ಈ ದೇವರಾಜ ಅರಸರವರು ಈ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ಕೊಡುಗೆ ಇದೆಯಲ್ಲ, ಅದು ಬಹಳ ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸಾಮಾಜಿಕ ನ್ಯಾಯ ಇದೆಯಲ್ಲ, ಆ ಸಾಮಾಜಿಕ ನ್ಯಾಯ ಎಲ್ರಿಗೂ ಕೊಡಬೇಕು, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಸಮಾನ ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೇಳಿದ್ದಾರೆ. ಅದನ್ನ ಜಾರಿ ಕೊಡ್ತಕ್ಕಂಥ ಕೆಲಸವನ್ನ ದೇವರಾಜ ಅರಸರವರು ಮಾಡಿದ್ರು. ಅದಕ್ಕೋಸ್ಕರ ಅವರ ಪ್ರತಿಮೆ ಇರಬೇಕು. ಜೊತೆಗೆ ದೇವರಾಜ ಅರಸರವರು ಕಲ್ಲಳ್ಳಿ, ಅವರ ಹುಟ್ಟೂರು ಕಲ್ಲಳ್ಳಿ, ಅಲ್ಲಿ ಒಂದು ಸ್ಮಾರಕ ಮಾಡೋಣಮ್ಮ.
ಹಳ್ಳಿನ ದತ್ತು ತಗೊಂಡ್ಬಿಡಿ, ಹಳ್ಳಿನ ದತ್ತು ತಗೊಂಡು ಮಾದರಿ ಹಳ್ಳಿ ಮಾಡೋಣ.
ಆ ನೀನು ಹೇಳ್ದಾಗೆ ಹಂಗೆ ಮಾಡೋಣ. ಭಾರತಿ ರಾಣಿ ಕೇಳ್ಕೊಂಡು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಅತ್ಯಂತ ಸಂತೋಷದಿಂದ ರಾಜ್ಯದ ಜನತೆಯ ಪರವಾಗಿ ಮತ್ತು ಮೈಸೂರು ಜಿಲ್ಲೆಯ, ವಿಶೇಷವಾಗಿ ಮೈಸೂರು ಜಿಲ್ಲೆಯ ಜನ ಜನತೆಯ ಪರವಾಗಿ ಈ ದೇವರಾಜ ಅರಸರವರ ಪ್ರತಿಮೆಯನ್ನ ಲೋಕಾರ್ಪಣೆ ಮಾಡಿದ್ದೇನೆ. ಅತ್ಯಂತ ಸಂತೋಷದಿಂದ ಮಾಡಿದ್ದೇನೆ. ದೇವರಾಜ ಅವರು ಏನ್ ಮಾಡಿದ್ರು, ಏನ್ ಬಿಟ್ಟೋಗಿದ್ದಾರೆ, ಯಾವ ಆದರ್ಶಗಳನ್ನ ಬಿಟ್ಟೋಗಿದ್ದಾರೆ, ಅದನ್ನ ಆ ರೀತಿ ನಡೀತಕ್ಕಂಥದ್ದೇ ನಾವು ದೇವರಾಜ ಅರಸು ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.